ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು. ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು. ಒಳ್ಳೆಯವರೇ ಎಲ್ಲ ಅವರವರ ಕರ್ಮದಲ್ಲಿ, ಒಳ್ಳೆಯವರೇ ಎಲ್ಲ ಅವರವರ ಕರ್ಮದಲ್ಲಿ ವ್ಯಾಪ್ತರಾಗಿರುವಾಗ ಬೆಳಗಬಹುದು. ಒಳ್ಳೆಯವರೇ ಎಲ್ಲ ಅವರವರ ಕರ್ಮದಲ್ಲಿ ವ್ಯಾಪ್ತರಾಗಿರುವಾಗ ಬೆಳಗಬಹುದು. ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು. ಕರುಬದೇ ಇದ್ದಲ್ಲಿ ಮನವು ಹಗುರಾಗುವುದು, ಜೀವನದ ಪಯಣದಲ್ಲಿ ಸುಮದ ಹಾದಿ. ಬಳಲಿಸುವ ಪಾಪಗಳ ಅಂತ್ಯವಿಲ್ಲದ ಬಲೆಯು, ಬಳಲಿಸುವ ಪಾಪಗಳ ಅಂತ್ಯವಿಲ್ಲದ ಬಲೆಯು ಶುದ್ಧಿಯಾಗುವುದಿಲ್ಲಿ ಮನವು ಮಾಗಿ. ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು. ಮಳೆ ಹನಿಯು ಬಿದ್ದಾಗ ಹಸಿರು ತುಂಬುವ ಹಾಗೆ ನಲಿಯುವೆವು ಶುಭಗಳಿಗೆ ಬಂದ ಕ್ಷಣವೇ. ಸೊಬಗನ್ನು ಸವಿಯುತ್ತ ಅನುಭವವ ಪೇರಿಸುತ್ತ, ಸೊಬಗನ್ನು ಸವಿಯುತ್ತ ಅನುಭವವ ಪೇರಿಸುತ್ತ ದಾಸನಾಗದ ಪಥಿಕಗಿಲ್ಲದಣಿವು. ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು. ಅಡ್ಡಿಯಾತಂಕಗಳು ಕಂಗೆಡಿಸಬಹುದು, ವಿಧಿಯಾಟವೆಂದರಿತುಕೊಳ್ಳಬೇಕು. ಬಂದದ್ದು ಬರಲಿ ಸಹಿಸುವುದೇ ಧರ್ಮ, ಬಂದದ್ದು ಬರಲಿ ಸಹಿಸುವುದೇ ಧರ್ಮ, ಮುಂದೊಂದು ದಿನ ಬೆಳಕು ಬರಲೇಬೇಕು. ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು. ಒಳ್ಳೆಯವರೇ ಎಲ್ಲ ಅವರವರ ಕರ್ಮದಲ್ಲಿ, ಒಳ್ಳೆಯವರೇ ಎಲ್ಲ ಅವರವರ ಕರ್ಮದಲ್ಲಿ ವ್ಯಾಪ್ತರಾಗಿರುವಾಗ ಬೆಳಗಬಹುದು. ಒಳ್ಳೆಯವರೇ ಎಲ್ಲ ಅವರವರ ಕರ್ಮದಲ್ಲಿ ವ್ಯಾಪ್ತರಾಗಿರುವಾಗ ಬೆಳಗಬಹುದು. ಬದುಕು ಬಲು ಸರಳವಿದೆ ಅಜ್ಞಾನದಿಂದ ಗೊಂದಲದ ಗೂಡಾಗಿ ತೋರುತಿಹುದು.